ಮತ್ತು ನಾನು ಹೇಳ್ದ ಹಾಗೆ ಇನ್ನೊಂದು ತಮಗೆ ಪಾಸ್ಪೋರ್ಟ್ ರಿನ್ಯೂವಲ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತೇನೆ. ಪಾಸ್ಪೋರ್ಟ್ಸ್ ರಿನ್ಯೂವಲ್ ಅಂದರೆ ಏನಂದರೆ, ನಿಮ್ಮ ಪಾಸ್ಪೋರ್ಟ್ ವ್ಯಾಲಿಡಿಟಿ ಇರುತ್ತೆ. ಇವಾಗ ನೀವೇನು ಅನ್ಕೋತೀರಾ, ಹತ್ತು ವರ್ಷ ನಾನು ಪಾಸ್ಪೋರ್ಟ್ ಟ್ರೈ ಮಾಡಿಟ್ಕೊಂಡೆ, ಹತ್ತು ವರ್ಷಕ್ಕೆ ಉಪಯೋಗವಾಗಿಲ್ಲ, ನಾನು ಎಲ್ಲೂ ಟ್ರಾವೆಲ್ ಮಾಡಲ್ಲ ಅಂತ. ಆದರೂ ಅದು ಒಂದು ದಾಖಲೆ, ನಮಗೆ ನಮ್ಮ ಅಧಿಕಾರ. ಪಾಸ್ಪೋರ್ಟ್ ಅಂದರೆ ಅದು ನಮ್ಮ ಅಧಿಕಾರ. ಹಾಗಾಗಿ ಅದು ಲ್ಯಾಪ್ಸ್ ಆಗೋಕ್ಕೂ ಮುಂಚೆ ರಿನ್ಯೂವಲ್ ಮಾಡಿಸ್ಕೊಳ್ಳಿ. ಪ್ರತಿ ಒಂದು ಪಾಸ್ಪೋರ್ಟ್ ರಿನ್ಯೂವಲ್ ಮಾಡಿದಾಗಲೂ ಮತ್ತೆ ಪೊಲೀಸ್ ಎನ್ಕ್ವೈರಿ ಬರುತ್ತೆ. ಯಾಕೆಂದರೆ ಕಳ್ತನ ಮಾಡಿರೋ ಹತ್ತು ವರ್ಷಕ್ಕೆ ಮುಂಚೆ ಮಾಡಿಲ್ಲ ಅಂದರೆ ಇವಾಗ ಮಾಡಿಲ್ಲ ಮಾಡಲ್ಲ ಅಂತೇನಿಲ್ಲ. ಖಂಡಿತವಾಗ್ಲೂ ರಿನ್ಯೂವಲ್ ಮಾಡುವಾಗ ಪ್ರೋಸೆಸ್ ಇರುತ್ತೆ. ನೀವು ಮನೆ ಬದಲಾಯಿಸಿರ್ತೀರಾ, ನೀವು ಹತ್ತು ಮನೆ ಬದಲಾಯಿಸಿದ್ದೀರಾ, ರೆಕಾರ್ಡ್ ಇರಲ್ಲ. ಹಾಗಾಗಿ ಕಂಪ್ಲೀಟಾಗಿ ಸಬ್ಮಿಟ್ ಮಾಡಬೇಕಾಗತ್ತೆ. ಹಳೆ ಕಾಲದಲ್ಲಿ ಪಾಸ್ಪೋರ್ಟಲ್ಲಿ old address, permanent address and present address ಅಂತ ಇತ್ತು. ಪರ್ಮನೆಂಟ್ ಅಡ್ರೆಸ್ ಅಂದ್ರೆ ಏನು? ಪರ್ಮನೆಂಟ್ ಆಗಿ ಒಂದು ಊರ ಅಡ್ರೆಸ್ಸು. ಫಾರ್ ಎಕ್ಸಾಂಪಲ್, ಇವಾಗ ಕೆಲವರು ವೆಸ್ಟ್ ಬೆಂಗಾಲಿಂದ ಬಂದಿರ್ತಾರೆ, ಕೆಲವರು ನಾರ್ತ್ ಇಂಡಿಯಾದಿಂದ ಬಂದಿರ್ತಾರೆ, ಪ್ರೆಸೆಂಟ್ ಅಡ್ರೆಸ್ ಬೆಂಗಳೂರಲ್ಲಿ ಇರ್ತಾರೆ. ಆ ಥರ ಒಂದು ಫೆಸಿಲಿಟಿ ಇತ್ತು. ಇವಾಗ ಆ ಥರ ಫೆಸಿಲಿಟೀಸ್ ಇಲ್ಲ. ನೀವು ಪರ್ಮನೆಂಟ್ ಅಡ್ರೆಸ್, ಪ್ರೆಸೆಂಟ್ ಅಡ್ರೆಸ್ಸು ನೀವು ಯಾವ ಜಾಗದಲ್ಲಿ ಆರು ತಿಂಗಳ ಮೇಲಿದ್ದೀರೋ ಅದೇ ನಿಮ್ಮದು ಪರ್ಮನೆಂಟ್ ಅಡ್ರೆಸ್ ಆಗುತ್ತೆ. ಮತ್ತೆ ನೀವು ವಾಪಸ್ ನಿಮ್ಮ ಊರಿಗೆ ಹೋಗ್ಬೇಕು ಅಂದ್ರೆ ಅಲ್ಲಿ ಚೇಂಜ್ ಆಫ್ ಅಡ್ರೆಸ್ ಮಾಡ್ಕೋಬೋದು. ಸರ್ಟಿಫಿಕೇಟ್ಸು, ನೀವು ಓದಿರುವಂಥ ಸರ್ಟಿಫಿಕೇಟ್ಸು, ಬರ್ತ್ ಸರ್ಟಿಫಿಕೇಟ್ ಆಗಲಿ, ಟೆಂತ್ ಸ್ಟ್ಯಾಂಡರ್ಡ್ ಸರ್ಟಿಫಿಕೇಟ್ ಆಗಲಿ, ಡಿಗ್ರಿ ಸರ್ಟಿಫಿಕೇಟ್ ಆಗಲಿ, ಮಾರ್ಕ್ಸ್ ಕಾರ್ಡ್ಸ್ ಆಗಲಿ, ಪ್ರತಿಯೊಂದು ಡಾಕ್ಯುಮೆಂಟನ್ನು ಜೆನ್ಯೂನ್ ಆಗಿ ಇಟ್ಕೊಳ್ಳಿ. ಯಾವ ಡಾಕ್ಯುಮೆಂಟನ್ನು ಓವರ್ ರೇಟ್ ಆಗಿರುವಂಥ ಡಾಕ್ಯುಮೆಂಟು ಪಾಸ್ಪೋರ್ಟ್ ಆಫೀಸಲ್ಲಿ ಒಪ್ಕೊಳ್ಳಲ್ಲ. ಎಲ್ಲದಕ್ಕಿಂತ ಮೊದಲು ನೀವು ಓದಿರುವಂಥ ಜೆನ್ಯೂನ್ ಸರ್ಟಿಫಿಕೇಟ್ಸ್ನ ಲ್ಯಾಮಿನೇಷನ್ ಮಾಡಬೇಡಿ ಸರ್. ಲ್ಯಾಮಿನೇಷನ್ ಏನಾಗುತ್ತೆ, ಅಪಾಸ್ಟಲ್ ಆಫ್ ಡಾಕ್ಯುಮೆಂಟ್ಸ್ ಅಂತ ಒಂದು ಪ್ರೋಸೆಸ್ ಇದೆ. ನೀವು ಇವಾಗ ಇಟಲಿಗೆ ಹೋಗ್ತೀರಾ, ಅಲ್ಲಿ ಕೆಲ್ಸಕ್ಕೆ ಹೋದಾಗ ಅವ್ರು ಏನಂತ ಹೇಳ್ತಾರೆ, ಓದಕ್ಕೆ ಹೋದಾಗ್ಲೋ ಕೆಲ್ಸಕ್ಕೆ ಹೋದಾಗ್ಲೋ ನೀವು ಎಲ್ಲ ಡಾಕ್ಯುಮೆಂಟ್ಸ್ನ ಅಪಾಸ್ಟಲ್ ಮಾಡಿಸ್ಕೊಡು ಅಂತಾರೆ. ಅಪಾಸ್ಟಲ್ ಆಫ್ ಡಾಕ್ಯುಮೆಂಟ್ಸ್ ಅಂದರೆ ಈ ಡಾಕ್ಯುಮೆಂಟು ಜೆನ್ಯೂನ್ ಆಗಿದೆ ಅಂತ ಒಂದು ಸರ್ಟಿಫಿಕೇಶನ್ ಮಾಡ್ತಾರೆ. ನೀವು ಲ್ಯಾಮಿನೇಷನ್ ಮಾಡಿಸ್ಬಿಟ್ಟಿದ್ರೆ ಆ ಸರ್ಟಿಫಿಕೇಶನ್ ಅವ್ರು ಮಾಡೋಕ್ಕಾಗಲ್ಲ. ಅವಾಗೇನಾಗುತ್ತೆ, ಪೀಲ್ ಆಫ್ ಆಫ್ ಲ್ಯಾಮಿನೇಷನ್, ನಿಮ್ಮ ಸರ್ಟಿಫಿಕೇಟ್ಗೆ ಹಿಂದೆ ಪ್ಲಾಸ್ಟಿಕ್ ಶೀಟ್ ಲ್ಯಾಮಿನೇಟ್ ಆಗಿರೋದನ್ನ ಅದನ್ನು ಪೀಲ್ ಆಫ್ ಅಂದರೆ ಹರಿತಾರೆ. ಅದನ್ನು ಹರಿದು ಮಾಡುವಾಗ ನಿಮ್ಮ ಸರ್ಟಿಫಿಕೇಟ್ ಕಾಪಿ ಪೂರ್ ಕ್ವಾಲಿಟಿ ಆಗತ್ತೆ, ಅಂದರೆ ತೆಳು ಆಗ್ಬಿಡುತ್ತೆ. ಅದಕ್ಕೆ ಪೀಲ್ ಪೀಲಿಂಗ್ ಆಫ್ಗೆ ನಿಮಗೆ ಒಂದೂವರೆ ಸಾವಿರ ಎರಡೂವರೆ ಸಾವಿರ ಖರ್ಚಾಗತ್ತೆ. ಅದ್ರ ಬದಲಾಗಿ ನಾರ್ಮಲ್ ಸರ್ಟಿಫಿಕೇಟ್ಸ್ನ ಹುಷಾರಾಗಿ ಇಟ್ಕೊಳ್ಳಿ. ಅದ್ರ ಹಿಂದ್ಗಡೆ ಸೀಲ್ ಬೀಳುತ್ತೆ. ಅಪಾಸ್ಟಲ್ ಅಂದರೆ Italy government seal, Dubai government seal, ಆ ಥರ ಪ್ರತಿಯೊಂದು ಗೌರ್ಮೆಂಟ್ ಯಾವ್ದ್ಯಾವ್ದಿರುತ್ತೋ ಆ ಗೌರ್ಮೆಂಟ್ದು ನಿಮಗೆ ಸೀಲಾಗಿ ಇವು ಓ ಇವರು ಅಂದರೆ ಇವ್ರಿಗೆ ಯೋಗ್ಯತೆ ಇದೆ, ಇದು ಒರಿಜಿನಲ್ ಸರ್ಟಿಫಿಕೇಟು, ಇವರು ಟ್ರಾವೆಲ್ ಮಾಡ್ಬೋದು ಅಂತ ಮಾಡ್ತಾರೆ. ಮತ್ತು ನಮ್ಮಲ್ಲಿ Indian certificates, Indian degree certificates, Indian passports, Indian ಡಾಕ್ಯುಮೆಂಟ್ಸ್ಗೆ ನಾವು ಮಂತ್ರಾಲಯಂ ಅಟೆಸ್ಟೇಷನ್ ಮಾಡ್ತೀವಿ. ಮಂತ್ರಾಲಯಂ ಅಟೆಸ್ಟೇಷನ್ ಅಂದರೆ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಇವ್ರ ಕಡೆಯಿಂದ ಈ ಡಾಕ್ಯುಮೆಂಟ್ ಜೆನ್ಯೂನ್ ಆಗಿದೆ ಅಂತ ಸೀಲ್ ಆಗುತ್ತೆ, which is called as home attestation, home department attestation ಅಂತ. ಇದನ್ನು ನಾವು ಪ್ರೊಸೆಸ್ ಮಾಡಿ ನಾವು ಕೊಡಬೇಕಾಗ್ತದೆ ಆ ಆ ಕಂಟ್ರಿಗೆ. ಇದನ್ನು ಸಹ ನಿಮಗೆ ನಾವು ಒಳ್ಳೆ ಮಾಹಿತಿ ಕೊಡ್ಬೋದು. ಅದಲ್ದಿರ ನಿಮಗೆ ಬೇರೆ ಇನ್ನೇನಾರ ಡಾಕ್ಯುಮೆಂಟ್ ಬೇಕಾದರೆ, ಫಾರ್ ಎಕ್ಸಾಂಪಲ್ ಇವಾಗ ನಿಮಗೆ ಇಮಿಗ್ರೇಷನ್ ಹೇಳಿದೆ, ಪಾಸ್ಪೋರ್ಟ್ ಹೇಳಿದೆ, ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಹೇಳಿದೆ, ಅಟೆಸ್ಟೇಷನ್ ಹೇಳಿದೆ, ವೀಸಾ ಬಗ್ಗೆ ಹೇಳಿದೆ, ಟ್ರಾವೆಲ್ ಟಿಕೆಟ್ ಬಗ್ಗೆ ಹೇಳಿದೆ. ನೆಕ್ಸ್ಟು ಹೇಳುವಂಥ ಮಾಹಿತಿ ಪ್ಯಾಕೇಜ್ ಟೂರ್ಸ್. ಪ್ಯಾಕೇಜ್ ಟೂರ್ಸ್ ಅಂದ್ರೇನು? ನೀವು ಇಲ್ಲಿ ಇವಾಗ ನಮ್ಮ ಸುಂದರವಾಗಿರುವ ರಾಮ ಜನ್ಮಭೂಮಿ ಅಯೋಧ್ಯ ಬಹಳ ಸ್ವ ಬಹಳ ಬಹಳ ಸುಂದರವಾಗಿ ಮಾಡಿದ್ದಾರೆ. ಅಲ್ಲಿ ಸಿಕ್ಕಾಪಟ್ಟೆ ಹೋಟೆಲ್ಗಳು ಬಂದಿದ್ದಾವೆ. ನೀವು ಯಾವ ಥರ ಅಯೋಧ್ಯೆಗೆ ಹೋಗ್ಬೋದು, ಅಯೋಧ್ಯೆಗೆ ಹೋಗಬೇಕಾದ್ರೆ ಎಲ್ಲೆಲ್ಲಿ ನೀವು ನೋಡ್ಬೋದು, ಪ್ರವಾಸ ಮಾಡುವಾಗ ಅಯೋಧ್ಯದಲ್ಲಿ ಎಷ್ಟು ದಿನ ಉಳ್ಕೋಬೋದು, ಗಯಾದಲ್ಲಿ ಎಷ್ಟು ದಿನ ಹೋಗ್ಬೋದು, ಬೋಧ್ ಗಯಾಗೆ ಎಷ್ಟು ದಿನ ಹೋಗ್ಬೋದು, ಅಲ್ಲಿಂದ ಲಕ್ನೋ ಅಂದರೆ ನೈಮಿಷಾರಣ್ಯ ನೋಡ್ಬೋದು. ಅದೇ ಥರ ಪ್ರತಿಯೊಂದು ದೇಶದ ಯಾವ್ಯಾವ ಯಾವ್ಯಾವ ನಮ್ಮ ಇಂಡಿಯನ್ ದೇಶದ ಭಾಗದಲ್ಲಿ ನೀವು ವಾರಣಾಸಿ ಎಲ್ಲ ಕವರ್ ಮಾಡ್ಬೋದು. ಆ ಥರದ್ದು ಒಂದು ಪ್ರವಾಸ. ಈ ನೀವು ಏನಾಗುತ್ತೆ, ಪ್ಯಾಕೇಜ್ ಟೂರ್ ಮುಖಾಂತರ ಹೋದರೆ ನಿಮಗೆಲ್ಲ ಪಿಕಪ್ಪಿಂದ ಹಿಡಿದು ಡ್ರಾಪಿಂದ ಹಿಡಿದು ಪ್ರತಿಯೊಂದು ಸೈಟ್ ಸೀಯಿಂಗ್ ನೀವು ಏನೇನು ಮಾಡ್ತೀರಾ, ಟ್ಯಾಕ್ಸಿ ಬಂದು ನಿಮ್ಮಲ್ಲಿಗೆ ನಿಲ್ಲುತ್ತೆ, ಗೈಡ್ ಬಂದು ನಿಮಗೆ ಕರ್ಕೊಂಡು ಹೋಗ್ತಾರೆ. ಅದನ್ನು ನಾವು ಪ್ಯಾಕೇಜ್ ಟೂರ್ ಅಂದರೆ ಕಂಡಕ್ಟರ್ ಟೂರ್ ಅಂತ ಹೇಳ್ತೀವಿ. ಇದೇ ಥರದಲ್ಲಿ ಸಿಂಗಪೂರ್ ಇದೆ, ಮಲೇಷ್ಯಾ ಇದೆ, ಬ್ಯಾಂಕಾಕ್ ಇದೆ, ಪಟಾಯ ಇದೆ, ಬೇರೆ ವರ್ಲ್ಡ್ ಟೂರ್ಸ್ ಎಲ್ಲ ಇದೆ. ಸಿಂಗಪೂರ್, ಮಲೇಷ್ಯಾ, ಬ್ಯಾಂಕಾಕ್ ಆದರೆ ನಿಮ್ಗೆ ಏನಾಗುತ್ತೆ ಅಂತಂದರೆ ಆ ದೇಶದ ಪರ್ಮಿಷನ್, ನಾವು ಮೊದಲೇ ಹೇಳಿದ್ನಲ್ಲ, ನಿಮಗೆ ವೀಸಾಗೆ ನೀವು ಮಕ್ಕಳು ನೋಡೋಕೆ ಹೋಗ್ತೀರಾ, ಗಂಡನ ಜಾಯ್ನ್ ಆಗೋಕೆ ಹೋಗ್ತೀರಾ, ಕೆಲ್ಸಕ್ಕೆ ಹೋಗ್ತೀರಾ, ಅದೇ ಥರ ಇಲ್ಲಿ ಟೂರಿಸ್ಟ್ ವೀಸಾ ಅಂತ ತೊಗೋಬೇಕಾಗತ್ತೆ. ಟೂರಿಸ್ಟ್ ವೀಸಾ ಅಂದರೆ ನಾನು ನಿಮ್ಮ ದೇಶನ ಟೂರ್ ಮಾಡ್ಕೊಂಡು ಬರ್ತೀನಿ. ಎಷ್ಟು ದಿನ ಮಾಡ್ತೀನಿ ಟೂರು? ನಾಲ್ಕು ದಿನ ಮಾಡ್ತೀನಿ ಟೂರು, ಐದು ದಿನ ಮಾಡ್ತೀನಿ ಟೂರು. ಆ ಥರ ಅದನ್ನು ನಾಲ್ಕೈದು ದಿನ ಟೂರ್ ಮುಗಿಸ್ಕೊಂಡು ನಿಮಗೆ ಟೂರ್ ಸರ್ಟಿಫಿಕೇಟ್ ಎಲ್ಲ ಮಾಡಿಸ್ಕೊಡ್ತೀವಿ. ಆ ಸರ್ಟಿಫಿಕೇಷನ್ ಮುಖಾಂತರ ನಿಮಗೆ ಅಲ್ಲಿ ಅರೇಂಜ್ ಮಾಡ್ತೀವಿ. ಅಂದರೆ ನೀವು ಇಳಿದಿದ ತಕ್ಷಣ ನಿಮ್ಮನ್ನು ಪಿಕಪ್ ಮಾಡಿ ಹೋಟೆಲ್ ಕರ್ಕೊಂಡು ಹೋಗ್ಬೋದು, ಅಥವಾ ನಿಮಗೆ ಸೈಟ್ ಸೀಯಿಂಗ್ ಮಾಡ್ಬೋದು, ಅಥವಾ ನಿಮ್ಗೆ ಯಾವ್ದು ಸೈಟ್ ಸೀಯಿಂಗ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಸಿಂಗಪೂರ್ ತೊಗೊಳ್ಳಿ, ಸಿಂಗಪೂರಲ್ಲಿದೆ ಸೆಂತೋಸ ಅಂಡರ್ ವಾಟರ್ ವರ್ಲ್ಡ್ ಇದೆ, ಆಮೇಲೆ ಯೂನಿ ಇದಿದೆ ಯೂನಿವರ್ಸಲ್ ಸ್ಟುಡಿಯೋಸ್ ಇದೆ, ಆಮೇಲೆ airport pickup and airport drop ಮಾಡ್ತೀವಿ, ಸೈಟ್ ಸೀಯಿಂಗಲ್ಲಿ ಮಾಡ್ತೀವಿ. ಆಮೇಲೆ you have the ಪ್ರತಿಯೊಂದು ಆ ಆ ದೇಶದಲ್ಲಿ ಏನೇನಿರುತ್ತೆ, ಕಲ ಇದು ವಿ ಇದು ಜುರಾಂಗ್ ಬರ್ಡ್ ಪಾರ್ಕ್ ಇದೆ. ಆ ಥರ ಪ್ರತಿಯೊಂದು ದೇಶದಲ್ಲಿರುವಂಥ ಪ್ರತಿಯೊಂದು ಸೈಟ್ ಸೀಯಿಂಗ್ ತೊಗೊಂಡು ಪೂರ್ತ ಅಲ್ಲಿ ಮುಖ್ಯವಾಗಿ ಏನೇನಿರುತ್ತೆ ಅದನ್ನು ನಿಮಗೆ ತೋರಿಸಿ ನಿಮಗೆ ಕಂಪ್ಲೀಟ್ ಪ್ರವಾಸ ಮಾಡಿಸ್ತೀವಿ. ದುಬೈಗೆ ಹೋಗಿ, ಫಾರ್ ಎಕ್ಸಾಂಪಲ್ ದುಬೈನಲ್ಲಿ ಹೋದರೆ ನಿಮಗೆ ಇವತ್ತು ದೌ ಕ್ರೂಸ್ ವಿತ್ ಡಿನ್ನರ್ ಇದೆ, ಡೆಸರ್ಟ್ ಸಫಾರಿ ಇದೆ, ಆಮೇಲೆ ಸಿಟಿ ಟೂರ್ ಇದೆ, ಬುರ್ಜ್ ಖಲೀಫಾ ಟೂರ್ ವಿಸಿಟ್ ಇದೆ, ದುಬೈ ಮಾಲ್ ಇದೆ. ಆ ಥರ ಪ್ರತಿಯೊಂದು ಸೈಟ್ ಸೀಯಿಂಗನ್ನು ನಿಮ್ಗೆ ಅರೇಂಜ್ ಮಾಡಿ ಎಷ್ಟೆಷ್ಟು ಗಂಟೆಗಳ ಕಾಲ ನೀವು ನೋಡ್ಬೋದು. ಇಲ್ಲಿ ನಿಮ್ಮನ್ನು ಪಿಕಪ್ ಮಾಡಿ ಡ್ರಾಪ್ ಮಾಡಿ ನಿಮಗೆ ಸೈಟ್ ಸೀಯಿಂಗ್ ಮುಗಿಸ್ಕೊಂಡು ನಿಮಗೆ ಟಿಫನ್ ಕೊಟ್ಟು ನಿಮ್ಗೆ ಅದನ್ನೆಲ್ಲ ಕಂಪ್ಲೀಟಾಗಿ ಪ್ರೋಸೆಸ್ ಮಾಡಿ ನಿಮಗೆ ವಾಪಸ್ಸು ನಿಮ್ಗೆ ಏರ್ಪೋರ್ಟ್ ಡ್ರಾಪ್ ಮಾಡೋವರೆಗೂ ನಾವು ಜವಾಬ್ದಾರಿ ತಗೋತೀವಿ. ಇದನ್ನೆಲ್ಲ ನಾವು ಕಂಡಕ್ಟರ್ ಟೂರ್ಸ್ ಅಂತೀವಿ. Tailor made tours. Tailor made tours ಅಂದ್ರೇನು? ಎರಡು ಥರ ನೀವು ಟ್ರಾವೆಲ್ ಮಾಡ್ಬೋದು. ಒಂದು, ನೀವು ಗ್ರೂಪಲ್ಲಿ ಮೂವತ್ತು ಮೂವತ್ತೈದು ಜನದ ಗ್ರೂಪಲ್ಲಿ ಒಂದೇ ಕೋಚಲ್ಲಿ ಹೋಗೋದನ್ನು ಎಸ್ ಐ ಸಿ ಅಂತೀವಿ. ಅಂದರೆ ಸೀಟ್ ಇನ್ ಕೋಚ್. ಅಂದರೆ ಒಂದು ಎ ಸಿ ಬಸ್. ಬಸ್ ಅಂದರೆ ನೀವು ನಮ್ಮ ಥರ ಬಸ್ ಅನ್ಕೋಬೇಡಿ, ದುಬೈ ಗಿಬೈಲೆಲ್ಲ ಭಾಳ ಫಸ್ಟ್ ಕ್ಲಾಸ್ ಆಗಿರುತ್ತೆ, ಹೈಟೆಕ್ ಬಸ್ಸಸ್ ಇರುತ್ತೆ, ತುಂಬ ಒಳ್ಳೆ ಫೆಸಿಲಿಟೀಸ್ ಇರುತ್ತೆ, ಏರ್ ಕಂಡೀಷನ್ ಇರುತ್ತೆ, ಆ ಥರ ಹೋಗ್ಬೋದು. ಹೆಚ್ಚಳಿಗೆ ನಾನು ಹೇಳೋದೇನೆಂದರೆ ಎಲ್ಲರಿಗೂ ಪ್ರೈವೇಟ್ ಟ್ರಾನ್ಸ್ಫರ್ಸ್ ತೊಗೊಳ್ಳಿ ಅಂತೀನಿ. ಪ್ರೈವೇಟ್ ಟ್ರಾನ್ಸ್ಫರ್ಸ್ ಅಂದರೆ ಏನು? ಫಾರ್ ಎಕ್ಸಾಂಪಲ್ ನೀವು ನಿಮ್ಮ ಮಗ, ನಿಮ್ಮ ಮಗಳು, ನಿಮ್ಮ ಹೆಂಡತಿ ಹೋಗಬೇಕು ಅಂದರೆ ನೀವು ನಾಲ್ಕು ಜನ ಹೋಗೋಕ್ಕೆ ಒಂದು ಕಂಫರ್ಟಬಲ್ ಕಾರ್, ಅದಕ್ಕೆ ವಿತ್ ಬೂಟ್ ಸ್ಪೇಸ್ ಕೊಡ್ತೀವಿ. ಯಾಕೆಂದರೆ ಪ್ರತಿ ವ್ಯಕ್ತಿಗೆ ಒಂದು ಲಗೇಜ್ ಇರುತ್ತೆ. ಇಪ್ಪತ್ತು ಕೆ ಜಿ ಲಗೇಜು, ಏಳು ಕೆ ಜಿ ಹ್ಯಾಂಡ್ ಬ್ಯಾಗೇಜ್ ಇರುತ್ತೆ. ಇಪ್ಪತ್ತೇಳು ಇಂಟು ನಾಲ್ಕು ಆಗುತ್ತೆ, ಹತ್ತತ್ರ ಆರು ಹನ್ನೆರಡು ಒಂದು ಲಕ್ಷ ನೂರ ಇಪ್ಪತ್ತು ಕೆ ಜಿ ಲಗೇಜ್ ಅದು ಹಿಡಿಯುವಂಥ ಬೂಟ್ ಸ್ಪೇಸ್ ಇರುವಂಥ ಗಾಡಿ ಕೊಡ್ತೀವಿ. ಸೊ ಕಂಫರ್ಟಬಲ್ ಆಗಿ ನೀವೇ ಐಷಾರಾಮಿಯ, ನೀವು ಏರ್ಪೋರ್ಟಿಂದ ಬರ್ತೀರಾ, ನಿಮ್ಮನ್ನು ಪಿಕ್ ಮಾಡಿ ನಿಮ್ಮನ್ನು ಡೈರೆಕ್ಟಾಗಿ ನಿಮ್ಮ ಹೋಟ್ಲಿಗೆ ತಲುಪಿಸ್ತೀವಿ. ನಿಮ್ಗೆ ಏನೇನು ಬೇಕಾಗುತ್ತೋ ಪ್ರತಿದಿನದ್ದು ಒಂದು ಡೇ ಶೆಡ್ಯೂಲ್ ಕೊಡ್ತೀವಿ. ನಾಲ್ಕು ಗಂಟೆಗೆ ಈ ಟೂರ್ ಇದೆ, ನಾಳೆ ಬೆಳಗ್ಗೆ ಈ ಟೂರ್ ಇದೆ ಅಂತ ಪ್ರತಿಯೊಂದು ಟೂರನ್ನ ಕಂಫರ್ಟಬಲ್ ಆಗಿ ನಿಮ್ಗೆ ಅರೇಂಜ್ ಮಾಡಿಬಿಟ್ಟು ನಿಮಗೆ ನೆಮ್ಮದಿಯಾಗಿ ನೀವು ಟ್ರಾವೆಲ್ ಮಾಡ್ಕೊಂಡು ಬರೋ ಥರ ಒಂದು ಫೆಸಿಲಿಟಿ ಮಾಡ್ಕೊಡ್ತೀವಿ. ಸೊ ನೀವು ಆ ಫೆಸಿಲಿಟೀಸನ್ನು ಬಳಸ್ಕೋಬೋದು. ಇದೇ ಥರ ನಾನಾ ದೇಶದಲ್ಲಿದೆ. ಈ ಟೂರನ್ನೇ ಇಂಡಿಯಾದಲ್ಲಿ ಡೊಮೆಸ್ಟಿಕ್ ಪ್ಯಾಕೇಜಸ್ ಅಂತೀವಿ. ಡೊಮೆಸ್ಟಿಕ್ ಪ್ಯಾಕೇಜಸ್ ಏನಂದರೆ ವಿತಿನ್ ಇಂಡಿಯಾ, ನಮ್ಮ ದೇಶದ ಒಳಗಡೆ ಮಾಡುವಂಥ ಪ್ಯಾಕೇಜು ವಿತಿನ್ ಇಂಡಿಯಾ ಆಗತ್ತೆ, that is domestic. ನಮ್ಮ ದೇಶದಿಂದ ಹೊರಗಡೆ ಮಾಡುವಂಥ ಪ್ಯಾಕೇಜು ಇಂಟರ್ನ್ಯಾಷನಲ್ ಅಂತ ಆಗತ್ತೆ. ಆ ಇಂಟರ್ನ್ಯಾಷನಲ್ ಪ್ಯಾಕೇಜಸಲ್ಲಿ ಪ್ರತಿಯೊಂದು ದೇಶಕ್ಕೂ ಹೋಗ್ಬೋದು. ಇವಾಗಂತೂ ಸ್ನೇಹಿತರೆ, ಇವಾಗ ಬಹಳ ಜನ ಫಾರಿನ್ ಟೂರ್ಗೆ ಹೋಗ್ತಾರೆ. ಅಯ್ಯೋ ಕೋವಿಡ್ ಎಲ್ಲ ಬಂದಾಯ್ತಪ್ಪ, ನಾವು ಎಷ್ಟು ದಿನ ಬದುಕ್ತೀವಿ ಅಂತ ನಮಗೆ ಗೊತ್ತಿಲ್ಲ. ಅಟ್ಲೀಸ್ಟ್ ಇರೋ ದಿನ ಸುಂದರವಾಗಿ ಥೈಲ್ಯಾಂಡ್ ಚೆನ್ನಾಗಿದೆ, ಸಿಂಗಾಪುರ್ ಚೆನ್ನಾಗಿದೆ, ಅಮೆರಿಕ ಚೆನ್ನಾಗಿದೆ, ಯು ಕೆ ಚೆನ್ನಾಗಿದೆ, ಯುರೋಪ್ ಚೆನ್ನಾಗಿದೆ ಅಂತೆಲ್ಲ ನೋಡ್ಕೊಂಡ್ ಬರ್ತೀರಾ. ಈ ಥರ ಮಾಹಿತಿಗಳು ನಮಗೆ ಕ್ಲಿಯರಾಗಿ ಗೊತ್ತಿರುತ್ತೆ. ಯಾವ್ಯಾವ ದೇಶದಲ್ಲಿ ಎಷ್ಟೆಷ್ಟು ದಿನ ಇದೆ ನಿಮ್ಗಾಗತ್ತೆ, ಉಪಯುಕ್ತವಾಗಿರುತ್ತೆ. ಕೆಲವರು ಅರ್ಜೆಂಟಾಗಿ ಇದು ಸಿಂಗಾಪುರ್ ಇದೆ, ಮಲೇಷ್ಯಾ ಅಂತಾರೆ, ಆ ಥರ ಮಾಡ್ದಿರಾ ಆ ದೇಶದಲ್ಲಿ ಏನೇನು ಚೆನ್ನಾಗಿರುತ್ತೆ ಪ್ರಾಮುಖ್ಯವಾಗಿರೋ ಊರುಗಳು ನೋಡ್ಕೊಂಡು ಬಂದ್ಬಿಟ್ರೆ ನೀವು ಮತ್ತೆ ಮತ್ತೆ ಆ ದೇಶಕ್ಕೆ ಹೋಗೋಕ್ಕಾಗಲ್ಲ ಅಲ್ವಾ, ಲಕ್ಷಾಂತರ ರೂಪಾಯಿ ವ್ಯವಹಾರ ಆಗುತ್ತೆ. ಆ ಥರ ಮಾಡ್ಬೋದು. ಅಥವಾ ನಿಮ್ಮದೇ ಗ್ರೂಪ್ ಇತ್ತು ಅಂದ್ರೆ ನೀವೇ ಒಂದು ಮೂವತ್ತು ಮೂವತ್ತೈದು ಜನ ಇದ್ದೀರಾ, ನೀವು ಹೋಗಬೇಕು ಅಂದರೆ ಅದನ್ನು ಮಾಡ್ತೀವಿ. ಇವಾಗ ಇನ್ನೊಂದು ಏನು ಗೊತ್ತಾ, ನಾವು ಮಹಿಳೆಯರು ಇನ್ನೊಂದು ಹೆಜ್ಜೆ ಮುಂದೆ ಇದ್ದೀವಿ. ಲೇಡೀಸ್ ಸ್ಪೆಷಲ್ ಥರ ಗ್ರೂಪ್ಸ್ ಇದೆ. ಇಲ್ಲಿ ನಲವತ್ತು ಜನ ಐವತ್ತು ಜನ ಥರ ಟ್ರಾವೆಲ್ ಮಾಡ್ತಾರೆ. ಅವ್ರಿಗೆ ಬೇಕಾಗಿರುವಂಥ ಫೆಸಿಲಿಟೀಸು. ಸೀನಿಯರ್ ಗ್ರೂಪ್ ಅಂತ ಇದೆ. ಸೀನಿಯರ್ ಗ್ರೂಪ್ ಅಂದ್ರೆ ಏನು, ವಯಸ್ಸಾಗಿರುವಂಥ ದಂಪತಿಗಳಿರ್ತಾರೆ, ಅವ್ರಿಗೆ ಅರ್ಜೆಂಟಾಗಿ ಯುವಕರ ಥರ ಓಡಾಡೋಕ್ಕಾಗಲ್ಲ. ಅವಾಗ ಅವ್ರಿಗೆ ಅನುಕೂಲವಾಗಿರೋ ಥರ ರೀತಿಯಲ್ಲಿ ಒಂದು ಹತ್ತರಿಂದ ಒಂದು ಹದಿನೈದು ಜನ ಅಥವಾ ಇಪ್ಪತ್ತು ಜನ ಟೂರ್ ಮಾಡಿ ನಿಧಾನಕ್ಕೆ ಕಂಫರ್ಟಬಲ್ ಆಗಿ ಅವರು ಹೋಗುವಂಥ ವೇಗಗತಿಯಲ್ಲಿ ಅವ್ರ ಸ್ಪೀಡ್ನಲ್ಲಿ ನೆಮ್ಮದಿಯಾಗಿ ಕರ್ಕೊಂಡೋಗಿ ಟೂರ್ ಮಾಡ್ಕೊಂಡ್ಬರ್ತೀವಿ. ಇದು ಒಂದು ಇನ್ನೊಂದು ಆಪ್ಷನ್ ಇರುತ್ತೆ. ಈ ಥರ ನಾನಾ ವೆರ ವೆರೈಟೀಸ್ ಆಫ್ ಟೂರ್ಸ್ ಇರುತ್ತೆ. ನೀವು ನಮ್ಮನ್ನು ಅಪ್ರೋಚ್ ಮಾಡ್ಬೋದು. ಮತ್ತು ಹೆಚ್ಚು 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 ಜನರಲ್ಲಿ ನಾನು ತಮ್ಮಲ್ಲಿ ಬೇಡ್ಕೊಳ್ಳೋದೇನೆಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಂ ವ್ಯಾಸ ಟಿ ವಿಯನ್ನು ಉನ್ನತ ಮಟ್ಟಕ್ಕೆ ಏರಿಸಬೇಕು ಅಂತ ಆಸೆ. ಮತ್ತು ಇದರ ಮಾಲೀಕರಾದ ಶ್ರೀ ಶ್ರೀಯುತ ಬಾಲಕೃಷ್ಣ ಅವರು ಬಹಳ ನಮಗೆ ಬಹಳ ಬೇಕಾಗಿರುವಂಥ ವ್ಯಕ್ತಿ, ಬಹಳ ಸರಳ ವ್ಯಕ್ತಿ, ಒಳ್ಳೆ ಜನ. ಹಾಗಾಗಿ ನೀವು ದಯವಿಟ್ಟು ನಾನು ಹೇಳಿರುವಂಥ ಕಾರ್ಯಕ್ರಮ ತಮಗೆ ಮಾಹಿತಿ ನಿಮಗೆ ಉಪಯೋಗವಾಗಿತ್ತು ಮತ್ತು ನಿಮಗೆ ನಾನು ಹೇಳಿರುವಂಥ ಎಲ್ಲ ಇನ್ಫಾರ್ಮೇಷನ್ ತಮಗೆ ಓಕೆ ಅನಿಸಿದಲ್ಲಿ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.